ಲೋಸ್ಮಕ್ಕ ಮಸ್ತ್ ಆಗ್ತಾವ ಕಣ್ ಹುಡ್ಗಿ ಹುಳ್ಳಿಕಾಳು, ನಮ್ಗೊಂದ್ ಹತ್ತು ಸೇರ್ ಕೊಡ ಹಂಗ ಒಕ್ಕಿದ್ದಾದ್ಮೇಲೆ. ಹ್ಞೂ ಹುಳ್ಳಿಕಾಳೇನ್ ಮಸ್ತ್ ಆಗ್ತಾವಮ್ಮ. ಹಾ ಒಂದು ಕ್ವಿಂಟಲ್ ಆಗ್ಬೋದು ಈ ಸತಿ. ಹ್ಞೂ ನೋಡಮ್ಮ ಯಪ್ಪ ಬ್ಯಾಡವೇ ಬೇಡ ಅಂಬನು, ನಾನು ಹುಳ್ಳಿಕಾಳನ ಸೆಲ್ಲ ಮಾರಯ್ಯ, ಮನ್ಗ್ ಹುಳ್ಳಿಕಾಳು ಆಗ್ತಾವೆ ಅಂತ ಒಂದಿ ಸೆಲ್ಲಿಸ್ತೆ ಮಸ್ತಾಗಿ ಹುಳ್ಳಿಕಾಳು. ಹ್ಞೂ ನೋಡ್ ಬೇಕಾ ಬಿಟ್ಟಿ ಸುಮ್ ಸೆಲ್ ಬಿಟ್ಟಾಗ ಮಸ್ತಾಗ ಆಗ್ತವೆ ಅಂತ ಸೆನಕೈದಾವ ಹಂಗೆ ಹುಳ್ಳಿಕಾಳು. ಉಂಕಣ್ ಹುಡ್ಗಿ ಬಳ್ಳಿನೂ ಸೆನಕೈತ್ ಲಸ್ಮಕ್ಕೋ, ಆಲೆ ಒಣಗಿನೂ ಐತೆ. ಈ ಒಂದಿನ ಎರಡು ದಿನ ಒಣಗಿಸ್ಬಿಟ್ಟು ಎಲ್ಲಾನ ಬಡ್ದು ಬಿಟ್ರಿ ಹುಳ್ಳಿಕಾಳು ಮಸ್ತ್ ಆಗ್ತಾವ ಮನೆಗೆ. ಹ್ಮ್ ಕೊಟ್ರಂತ ಕಣೆ ಯಾರ್ಯಾರನ, ನಮ್ಗೊಂದು ಹತ್ತು ಸೇರ್ ಕೊಡು. ನಮ್ಮ ಅಮ್ಮಣೀರು ಏಳ್ಯಾರ ಬೆಂಗಳೂರಿಗೆ ತಗೊಂಡೋಗ್ತಾರಂತೆ, ನಮಗೂ ಒಂದು ಹತ್ತು ಸೇರ್ ಕೊಡು ಲಸ್ಮಕ್ಕ. ಹ್ಞೂ ಯಾರ್ಯಾರ ಕೊಟ್ರಂತಮ್ಮ ಅಜ್ಜಯ್ಯಮ್ಮನು ಅವ್ರು ಎಪ್ಪತ್ತು ರೂಪಾಯಿನ ಯಾ ಎಪ್ಪತ್ತೈದು ರೂಪಾಯಿನ ಎಂಬತ್ತು ರೂಪಾಯಿ ಹಂಗೆ ಕೊಟ್ರಂತಮ್ಮ. ಹ್ಞೂ ಎಂಬತ್ತು ರೂಪಾಯಿ ಅಂತಿ. ನನ್ಗೂ ಲಸ್ಮಕ್ಕ ಒಬ್ರು ಕೊಟ್ಟಂಗೆ ಕೊಡು. ಹ್ಞೂ ಒಬ್ರು ಕೊಟ್ಟಂಗೆ ಕೊಡು, ನನ್ಗೇನೇನಿಲ್ಲ. ನಮ್ಮ ಅಯ್ಯಪ್ಪಂಗೆ ಬಡ್ಕೊಂಡ ಕಣ್ಣಿಂಗಜ್ಜಿ. ಹ್ಞೂ ಬ್ಯಾಡವೇ ಬೇಡ ಅಂತ. ಹುಳ್ಳಿಕಾಳು ನೋಡಮ್ಮ ಈ ಸತಿ ಮಸ್ತ್ ಹುಳ್ಳಿಕಾಳು ಆಗ್ತವೆ. ಹೇಳು ಸ್ಮಕೋ ಹುಳ್ಳಿಕಾಳಿಗೆ ರೇಟ್ ಐತೆ ಸುಮ್ಮನೀರು. ಹ್ಞೂ ನೋಡಿ ಇವತ್ತು ಕೊಯ್ಯೋದು ಇನ್ನೇನು ಇವತ್ತು ಆತೋತ್ರು ಬುಳನ, ನಾಳೆಗೆಲ್ಲ ಒಣಗಾಕ್ಬಿಟ್ಟು ನಾಡ್ದೆಲ್ಲ ಒಂದು ಸಾರಿ ಎದ್ದೊಂದು ದಣ್ಣೆ ತಗೊಂಡು ಬಡ್ದು ಬಿಡ್ರಿ. ಹ್ಞೂ ಇಲ್ಲಾಂದ್ರೆ ಎಲ್ಗಾನ ಹಾಕ್ರಿ, ಯಾತನ ಟ್ಯಾಕ್ಟ್ರಿ ಪ್ಯಾಕ್ಟ್ರಿ ಹಿಂಗೆ ಉಳ್ಸಿರಿ, ಒಂದು ಎರಡು ಮೂರು ಪಟ್ಟು ಟ್ಯಾಕ್ಟ್ರಿ ಉಳ್ಸಿರಿ ಎಲ್ಲ ಇದಾಗ್ತವೆ. ಹ್ಞೂ ಹೆಂಗ ಬಡೀರಿ ಸುಮ್ಮನೆ ಕಣ್ದಕ್ ಹಾಕ್ಯಂಡು. ಅಯ್ಯೋ ನನ್ನ ತಾಯಿ ಓತಾಡಿ ನೂರೈವತ್ತು ರೂಪಾಯಿ ತಕ್ಕ ಆಗಿತ್ತಾವು. ಹ್ಞೂ ನಾನು ಓತಾಡಿ ಬಿಡತ್ತ ಇನ್ನ ಕಮ್ಮಿ ಆಗುತ್ತೆ ಅಂತ ಸುಮ್ಮನಾಗಿದ್ದೆ. ರೇಟ್ ಬೋಲ್ ರೇಟ್ ಆಗಿತ್ತು ಅಂಗಡಿಗೆ ಎರಡು ಕೆ ಜಿ ತೋರಿಸಿದ್ದೆ ನೂರೈವತ್ತು ರೂಪಾಯಿ. ಹ್ಞೂ ಹುಳ್ಳಿಕಾಳು ಬೋಲ್ ರೇಟ್ ಆಗ್ಯಾವೆ ಲೋಸ್ಮಕ್ಕ, ಮಸ್ತ್ ಹುಳ್ಳಿಕಾಳು ಆಗ್ತಾವ ಸುಮ್ಕಿರಿ ಸತಿ. ಹ್ಞೂ ಮಸ್ತ್ ಆಗ್ತಾವ ಕಣ್ತಾಯಿ, ಒಂದು ಕ್ವಿಂಟಾಲ್ಗಿನ ಸ್ಯಾನೇನೆ ಆಗ್ತಾವ, ನಿನ್ನ ಒಂದು ಎರಡು ಕ್ವಿಂಟಾಲ್ ಹುಳ್ಳಿಕಾಳು ಆಗ್ತಾವೆ. ಹ್ಞೂ ನೋಡಮ್ಮ ಶೆಲ್ ಕೈ ಬಿಟ್ಟಿದ್ದೆ, ಕಳೆ ತೆಗಿಲಿಲ್ಲ, ನೀರಿಕ್ಲಿಲ್ಲ, ಏನಿಲ್ಲ, ಬೇಕಾ ಬಿಟ್ಟು ಬೆಳೆದಿದ್ದೆ. ಏ ಹುಳ್ಳಿಕಾಳು ಇರ್ಬೇಕಣೆ ಇವಳೇ ಲೋಸ್ಮಕ್ಕ ಮನೆಗೆ. ಹ್ಞೂ ಹುಳ್ಳಿಕಾಳು ಇರ್ಬೇಕು. ಹುಳಿ ಹುಳ್ಳಿಕಾಳು ಇದ್ರೆ ನೆನಾಕಿ ಮಾಡ್ಕೊಳ್ಳಿ ಕಾಳು ಹುಳಿ ಮಾಡ್ಕೊಳ್ಳಿ ಕಾಳು ಬಸ್ಸಾರು ಯಾವ ಥರ ಮಾಡ್ಬೋದು ಹಿಂಗೆ. ಹುಳ್ಳಿಕಾಳು ಇರ್ಬೇಕು ಹೇಳಮ್ಮ ತಾಯಿ. ನಾನು ಹುಳ್ಳಿಕಾಳು ಒಕ್ಕಿದ್ದಾದ್ಮೇಲೆ ಒಂದಿಟ ಹುಳ್ಳಿ ತೊಕ್ಕ ರುಬ್ಬನ ಅಂತ ಹ್ಞೂ ಚೆನ್ನಾಗಿರುತ್ತೆ. ಹ್ಞೂ ಹೊಸ ಹುಳ್ಳಿಕಾಳ ಬೇಯಿಸಿ ಅದ್ರದ್ದು ಕಟ್ಟುನು ತಕ್ಕೊಂಡು ಒಣ ಹುಳ್ಳಿಕಾಳು ಕಟ್ಟು ಅದು ಸಾರು ಚೆನ್ನಾಗಿರುತ್ತೆ. ಹ್ಞೂ ಹುಳ್ಳಿ ತೊಕ್ಕಿನ ಸಾರು ಹೆಂಗಿರುತ್ತೆ ಹಂಗೇನಿ. ಹ್ಞೂ ಎಲ್ಲನ ಇಪ್ಪಾಟು ಕಾಳು ಒಯ್ತಾರೆ. ಹ್ಞೂ ಎಲ್ಲ ಇಪ್ಪಾಟು ಎಲ್ಲ ಗುಡಿಗಳಗೂ ಕಾಳ ಹಬ್ಬ ಅಂತ ಮಾಡ್ತಾರೆ. ಹ್ಞೂ ಹುಳ್ಳಿಕಾಳು ಎಲ್ಲ ಒಕ್ಕಿದ್ದಾದ್ಮೇಲೆ ಕಾಳು ಒಯ್ತಾರೆ, ಹೊಸ ಹುಳ್ಳಿಕಾಳ ಒಯ್ತಾರೆ ದೇವ್ರುಗಳಿಗೆಲ್ಲ. ಹ್ಞೂ ಮಾಡು ಹುಳ್ಳಿ ತೊಕ್ಕ ಚೆನ್ನಾಗಿರುತ್ತೆ, ಸಾರುನು ಆಗುತ್ತೆ. ಮಾಡು. ನಾನು ಹಸು ಹುಳ್ಳಿಕಾಳು ತಗೊಂಡೋದ್ಮೇಲೆ ನಾನು ಒಂದಿನ ಹಾಕಿ ನಾನು ಮಾಡಬೇಕು. ಎರಡು ದಿನ ಬಡ್ದು ಎಲ್ಲನ ಎರಡು ದಿನ ವಾರನ ಮಾಡ್ಕೆ ಬಿಡ್ಬೋದಮ್ಮ. ಇನ್ನಿದ್ದಾವೆಲ್ಲ ಸೆಂತೆಗೆ ಹಾಕ್ಯಂಡು ಹೋಗಪ್ಪ ಅಂತೀನಿ, ಇಲ್ಲಿ ಕೇಳ್ದಾರ ಕೇಳ್ದಾರಿಗೆ ಕೊಡ್ತೀನಿ, ಇನ್ನಿದ್ದಾವೆಲ್ಲ ಸೆಂತೆಗೆ ಹಾಕ್ಯಂಡು ಹೋಗಪ್ಪ ಅಂತೀನಿ. ನೋಡಮ್ಮ ಅಲ್ಲ ಸುಮ್ಮನೆ ಬೀಳ್ಬಿಟ್ಟಿದ್ರೆ ಬೀಳ ಇರ್ತಿರ್ಲಿಲ್ಲ ನಿಂಗಜ್ಜಿ. ಹೆಂಗ ಹುಳ್ಳಿ ಕಳ್ಸಲ್ಲ ಹುಳ್ಳಿ ಕಾಳನ ಅದು ಅತ್ತ ಮನೆಗೆ. ಹ್ಞೂ ಮನೆಗೂ ಅದು ಮಾರಕ್ಕೂ ಅದು ಮನೆ ಬೇಕಾದು ಸಿಕ್ಕಬೋದು. ನಮ್ಮ ಅಕ್ಕ ತಂಗಿಯರ್ಗು ನನ್ನ ತಂಗಿ ಒಬ್ಳು ಬೆಂಗಳೂರಾಗ ಇದ್ದಾಳೆ, ಅವಳು ಹುಳ್ಳಿಕಾಳು ಹುಳ್ಳಿಕಾಳು ಅಂತಾಳೆ. ಯಾಕ ನನಗೆ ಬೆಳಕಾಳು ಸಾರು ಉಂಬಕ್ಕಾಗಲ್ಲ ಕಣೆ, ಹುಳ್ಳಿಕಾಳು ಕಳಿಸಿ ಹುಳ್ಳಿಕಾಳು ಕಳಿಸಿ ಅಂತಾಳೆ. ಹ್ಞೂ ಅವಳಿಗೊಂದು ಹತ್ತು ಹದಿನೈದು ಸೇರು ಕಳಿಸ್ತೀನಿ.
ಎಲ್ಲ ಮಸ್ತ ಕೇಳಾರಮ್ ಲಸ್ಮಕ್ಕ, ನನಗೊಂದು ಹತ್ತು ಸೇರ ಕೊಡು, ನನ್ಗೊಂದು ಹತ್ತು ಸೇರ್ ಕೊಡು ಅಂತ ಎಲ್ಲ ಮಸ್ತ ಕೇಳ್ಯಾವ್ರಿ. ಏ ಎರಡು ಮೂರು ದಿನ ಬತ್ ಎಲ್ಲ ಅಚ್ಕಟ್ ಮಾಡ್ಕೋಬೋದು ಹೇಳು. ಹ್ಞೂ ನೀನು ನಿಮ್ಮ ಅಯ್ಯಪ್ಪ ಎಲ್ಲ ಅಚ್ಕಟ್ ಮಾಡ್ಕೋಬೋದು. ಇವತ್ತಿನೇನೋ ಹತ್ರ ಬಳಕ ಕೊಯ್ಯೋದಾಗುತ್ತೆ, ನಾಳೆಕೊಂದು ಒಂದಿನ ಕೊಯ್ದು ಬಿಟ್ರಿ ಆಗುತ್ತತ್ತ. ಹ್ಞೂ ಮಸ್ತ್ ಹುಳ್ಳಿಕಾಳು ಆಗ್ತಾವೆ ಹೇಳ್ತಾಯಿ. ನನ್ಗೇನ ಹುಳ್ಳಿಕಾಳು ಸಾರು ಚಂದ ಅಲ್ಲೇ ನಿಂಗ ಕೈಯ ಹುಳ್ಳಿಕಾಳು ಸಾರೇ ಸರಿ ಉಂಬಕ್ಕಿ. ಹ್ಞೂ ನಮ್ಮ ಕಮ್ಮಗ್ ಬಾಯಿಗೆ ಒಣ ಹುಳ್ಳಿಕಾಳು ಹುರ್ದು ಹುಳಿ ಮಾಡ್ಬೇಕು. ಹುರ್ದು ಹುಳ್ಳಿಕಾಳು ಹುಳಿ ಎಂತ ಚೆನ್ನಾಗಿರುತ್ತೆ ಹಂಗೇನೆ. ಹ್ಞೂ ಹುರ್ದು ಹುಳ್ಳಿಕಾಳು ಹುಳಿ ಮಾಡಿದ್ರೆ ಬಾಯಿ ಕಮ್ಮಾಗಿರುತ್ತೆ ಹಂಗೇನೆ ಅಂತ ಚೆನ್ನಾಗಿ. ಹ್ಞೂ ಬೆಳಕಾಳು ಹುಳಿ ಉಂಬಾಕ್ ಸುರು ಬರಲ್ಲ, ಮಕ್ಕ ತೀರ್ದಂಗೆ ಆಗುತ್ತೆ ಹಂಗೇನೆ. ಹ್ಞೂ ಹುಳ್ಳಿಕಾಳು ಸಾರ ಹೆಂಗೆ ಕಮ್ಮಾಗಿರುತ್ತೆ ಬಾಯಿಗೆ. ಹ್ಞೂ ಉಣ್ಬೋದಮ್ಮ ನಮ್ಗೇನು ಹುಳ್ಳಿಕಾಳು ಸಾರು, ಮಾಲ್ಕುಳ್ಳಿಕಾಳು ಹುಳಿ, ಮಾಲ್ಕುಳ್ಳಿಕಾಳು ಬಸ್ಸಾರು, ಅರ್ಧ ಅಂಬ್ರ ಮಸ್ಕಾಯಿ ಇಂಥವಕ್ಕೆಲ್ಲ ಹಾಕಿ ಚೆನ್ನಾಗಿರುತ್ತೆ. ಹ್ಞೂ ಮೂಲಂಗಿ ಮೊಳಕೆ ಹುಳ್ಳಿಕಾಳು ಹಾಕಿ ಹುಳಿ ಮಾಡಿರಿ ಅಂತ ಚೆನ್ನಾಗಿರುತ್ತೆ ಹಂಗೆ ಬಾಯಿಗೆ ಉಣ್ಬೇಕು ಹಂಗಿರುತ್ತೆ. ಹ್ಞೂ ಮಳ್ಳಲ್ದಾಗಳವಲ್ಲ ಲಸ್ಮಕ್ಕರ ಹುಳ್ಳಿಕಾಳು ಚೆನ್ನಾಗಿ ಬೇಯ್ತಾವೆ. ಹ್ಞೂ ಅವು ಹುಳ್ಳಿಕಾಳು ಚೆನ್ನಾಗಿದ್ರೆ ಕಣೆ ಸಾರುನು ಚೆನ್ನಾಗಾಗೋದು ರಂಗಮ್ಮ. ಹ್ಞೂ ಹುಳ್ಳಿಕಾಳು ಚೆನ್ನಾಗಿಲ್ಲ ಅಂದ್ರೆ ಅವು ಕಾರ್ಗಿದ್ರೆ ಸಾರು ಚೆನ್ನಾಗಾಗಲ್ಲ, ಬೆಳ್ಳು ಮಳ್ಳಲ್ದಾಗಳವ ಆಗ್ಬೇಕು, ಚೆನ್ನಾಗಿರ್ತಾವೆ. ಹಾಂ ಬೊಳ್ಳೆಗೆ ಒಣಗ್ಬಿಟ್ಟೈತ್ ಕಣಿ. ಹ್ಞೂ ಕೊಯ್ಬೇಕಾರೆ ಅರ್ಧ ಉದ್ರದಂಗೆ ಆಗ್ತಲ್ಲ ಲಸ್ಮಕ್ಕ, ಬೋಲ್ ಉದ್ರ ಬಿಟ್ಟು ಇದಾಗೈತಿ. ಹ್ಞೂ ಒಣಗ್ಬಿಟ್ಟೈತಿ. ನೀನು ಯಾ ಒಂದಿನ ಒಣಗಿಸಿರ್ ಸಾಕು, ಇನ್ನೊಂದಿನ ಲಟ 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 ಕೋಲ್ ತಂಡು ಬಡ್ತಾ ಬಡಿಬೋದು. ಹ್ಞೂ ನೋಡ್ಕೊಂಡು ಕೊಯ್ರಿ, ಒಟ್ಟು ಕಾಳೆಲ್ಲ ನಾವು ಉದ್ರಂಗೆ ಕೊಯ್ಬೇಡ್ರಿ, ಒಂದಿಟ್ಟು ನೋಡ್ಕೊಂಡು ಕೊಯ್ರಿ ನೀವು. ಏ ನಾವು ಅತ್ಯಂ ಬಳ್ಳಿ ಚೆನ್ನಾಗಿ ಒಣಗೈತಿ ಅಂತ ಹೇಳಿ ನೆನ್ನೆ ಮೊನ್ನೆನೆ ಕೊಯ್ಬೇಕಾಯ್ತು ಕಣ್ಲೋಸ್ಮಕ್ಕ. ಏ ಹೋಗತ್ತ ಕೂಲರೇ ಸಿಗ್ಲಿಲ್ಲ. ಹ್ಞೂ ಯಾತ ಸಂಕ್ರಾಂತಿ ಹಬ್ಬ ಮಾಡ್ತೀವಿ ಎಂಬರ್ ಕಾರೋದ್ರೆ ಹಾಂ ಕೂಲರೇ ಸಿಗ್ಲಿಲ್ಲ. ಹಾಂ ನಾನು ತಿರ್ಗಾ ನಮ್ಮೂರಾಗ ಒಂದು ನಮ್ಮ ದಡಪ್ಪ ಯಾರನ ತೀರ್ಕೊಂಡಿದ್ರ ಅಲ್ಗೆ ಹೋಗಿದ್ದಿ. ಹ್ಞೂ ನಾನೇ ದಿನ ಕೊಯ್ಯನ ಅನ್ಕೊಂಡ್ವಿ, ಅಲ್ಗೆ ಹೋದ್ವಾ ಅತ್ತ ಸುಮ್ಮನಾದಿ. ಅವತ್ತು ಹಬ್ಬದ ದಿವಸ ಸಂಕ್ರಾಂತಿ ಸಂಕ್ರಾಂತಿ ಎಂಬರ್ ಮೊದಲು ಎಲ್ಲ ಮಾಡ್ತಾರೆ ಟೌನ್ಗೊಳಗೆ ಎಂಬರ್, ಈಗ ಒಳ್ಳೊಳ್ಳೆಗುನು ಸಂಕ್ರಾಂತಿ ಹಬ್ಬ ಮಾಡ್ತಾರೆ. ಎಲ್ಲ ಏ ನಾವು ಸಂಕ್ರಾಂತಿ ಹಬ್ಬ ಮಾಡ್ತೀವಿ ಬರಲ್ಲ ಬರಲ್ಲ ಅಂದ್ರೆ ಅದಕ್ಕೆ ಸುಮ್ಕ ಅದ್ನತ್ ಬಿಡತ್ತ ಹಬ್ಬ ಮಾಡಲಿ ಅಂತ. ಹ್ಞೂ ಆ ಶಾನೆ ಒಣಗ್ಬಿಡ್ತು. ಒಂದಿನ ಮುಂದಾಗಿ ಕೊಯ್ದಿದ್ರೆ ಏನೂ ಆಗ್ತಿರ್ಲಿಲ್ಲ. ಹೆಂಗ ಕೊಯ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ. ನಮಗೂನು ಒಂದು ಹತ್ತು ಸೇರು ಕೊಡು ಲಸ್ಮಕ್ಕ. ಹ್ಞೂ ನಮ್ಮ ಹುಡುಗಿ ಯಮ ನಿಮ್ಮೂರಾಗ ಯಾರನ್ನ ಕೊಟ್ರೆ ತಾಂಡ್ ಕಳ್ಸಮ್ಮ ಅಂತ ನಮ್ಮ ಹುಡುಗಿ ಹೇಳೈತಿ, ಅದಕ್ಕೆ ನಮ್ಗೊಂದು ಹತ್ತು ಸೇರು ಕೊಡು. ಎಲ್ಲಾರು ಬರ್ರಿ ತಾಯಿ, ಕಾಣ್ದಕ್ಕ ಹಾಕಿ ಎಲ್ಲ ಒಕ್ಕಿ ಎಲ್ಲ ಒಣಗಾಕ್ನಲ್ಲ, ಎಲ್ಲಾರು ಬರ್ರಿ ಯಾರ್ಯಾರಿಗೆ ಬೇಕು. ಹ್ಞೂ ತಿರ್ಗ್ಲಸ್ಮಕ್ ನನಗೆ ಕೊಡ್ಲಿಲ್ಲ ಅಂಬದ್ ಬೇಡ, ನಾನು ನೀ ತಾಣಂದ್ರೆ ನೀನು ತಾಣಂದ್ರೆ ಅಂಬಲ್ಲ. ಯಾರ್ಯಾರು ಬೇಕು ಅವ್ರು ಬಂದು ಸುಮ್ಮನೆ ಆಳಿಸ್ಕೊಂಡು ಹೋಗ್ರಿ. ಹೋಗಿ ಅಲ್ಲಿ ಒಣಗಾಕ್ತಿದ್ದಂಗೆನೆ ಬಂದು ಸೇರ ಸೇರ್ನಾಗ ಅಳ್ ಕೊಡ್ತೀನಿ. ಹ್ಞೂ ಕೆ ಜಿನ ಸೇರ್ನ ಶಾನೆನೆ ಬರ್ತಾವೆ. ಅವಳೆಲ್ಲ ಕೆ ಜಿ ಲೆಕ್ಕ ಕೊಟ್ಟವಳಂತಿ. ಅವಳೆಂತಾಳ ಇವಳು ಕಿಟ್ಟಪ್ಪನೇಂತಿ. ಅದಕ್ಕೇನೆ ಹ್ಞೂ ಸುಮ್ಮನೆ ನಾನು ಸೇರ್ ಲೆಕ್ಕನೇ ಕೊಡ್ತೀನಿ. ಒಂದಿವ್ಸ ಮುಂದಾಗ ಬ್ಯಾಳ್ದ ಉಂಬ್ಲೆ ಅವಳು ಯಾರನಾತ್. ಹ್ಞೂ ಬ್ಯಾಳ್ದಾವು ಸೇರ್ ಲೆಕ್ಕನೇ ಕೊಡ್ತೀನಿ. ಸೇರ್ ತಾಣಾಗ ಅಲ್ಲಿ ಇಕ್ಕೆಂ ಕಾಣ್ದಾಗ ಬಂದ್ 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 ಬಂದು ಅಳಿಸ್ಕೊಂಡು ಹೋಗ್ಬಿಡ್ರಿ. ಯಾರ್ಯಾರಿಗೆ ಬೇಕು ಹತ್ತು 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 ಸೇರ ಎಪ್ಪತ್ತೈದು ರೂಪಾಯಿ ಹಂಗೇನೆ ಮಾಡ್ಕೊಡ್ರಿ. ಹತ್ತು ಹತ್ತು ಸೇರಿಗೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ ದುಡ್ಡು. ಎಲ್ಲನ ದುಡ್ಡು ಕೊಡ್ರಿ, ಅಳಿಸ್ಕೊಂಡು ಹೋಗ್ರಿ. ಹ್ಞೂ ಸುಮ್ಮನೆ ಬಂದು ಅಳಿಸ್ಕೊಂಡು ಹೋಗ್ಬೇಕು ಎಲ್ಲಾನು. ಆಮೇಲೆ ಎಲ್ಲ ಅಳಿಸ್ಕೊಂಡು ಊರಾಗ ಎಲ್ಲ ಕೊಟ್ಟು ಬಿಟ್ಟಾವ ಮಾರ್ಕೆಟ್ನಾಗ ತಗೊಂಡೋಗ್ತೀನಿ.
ನಿಮ್ಮವು ಸೆನಕೈದ ಹುಳ್ಳಿಕಾಳು ಅದಕ್ಕೇನೆ ಬೆಳ್ಳಗೆ ಮಳ್ಳಲ್ದಗಳವಲ್ಲ, ಸಾರುನು ಸೆನಕ್ಕಾಗುತ್ತೆ, ರಪ್ಪನ್ ಬೇಯ್ದನು ಬೇಯ್ತವೆ. ಹ್ಮ್ ರಪ್ಪನ್ ಬೇಯ ಅಂತ ಹುಳ್ಳಿಕಾಳು ಆಗ್ಬೇಕು ಲಸ್ಮಕ್ಕ. ಬೇಯಿಲ್ಲ ಅಂದ್ರೆ ಬೋಲ್ ಸಿಟ್ಟು ಬರುತ್ತೆ. ಹ್ಮ್ ರಪ್ಪನ್ ಬೆಂದ್ರೇನೆ ಹುಳ್ಳಿಕಾಳನ್ನು ಸೆನಕ್ ಬೆಂದ್ರೇನೆ ಸಾರನು ರುಚಿಯಾಗ ಆಗೋದು. ಅದಕ್ಕಾಗಿನ ಕೊಡು ಅಂಬದಷ್ಟೇನೆ. ನನಗೆ ಈ ಎರಡು ದಿನದ ಕೂಲಿ ಕೊಡ್ಬೇಕಲ್ಲ, ಹೆಂಗ ಅದ್ರಾಗೆ ಮುರಕ್ಕೆ ಅಂತ ಹೇಳು. ಏ ನಾವು ಕೂಲಿ ಪಾಲಿ ಬೇಡ, ನೀವು ಸುಮ್ಮನೆ ಹುಳ್ಳಿ ಕಾಳ್ದು ನೂ ಎಮ್ ಏಳ್ನೂರು ಹತ್ತು ಸೇರ್ ಬೇಕಂದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕೊಡ್ರಿ. ಹ್ಞೂ ಏಳ್ನೂರ ಐವತ್ತು ರೂಪಾಯಿ ಅಳಿಸ್ಕೊಂಡು ಹೋಗ್ರಿ ಅಷ್ಟೇನಿ. ಹ್ಞೂ ನಾನು ಕೂಲಿದ್ ಕೂಲಿದು ಇನ್ನೂರು ರೂಪಾಯಿ ಕೂಲಿ, ನಾನು ಕೂಲಿದ್ ಕೂಲಿದ್ ಕೊಡ್ತೀನಿ. ಹ್ಞೂ ಹುಳ್ಳಿ ಕಾಳ್ದ ಕೊಟ್ಟೋಗ್ರಮ್ಮ, ನಮ್ಮ ಅಯ್ಯಪ್ಪಂತ ಇಸ್ಕೊಳ್ರಿ ಕೂಲಿ ದುಡ್ಡ. ಹ್ಞೂ ನಾನು ಹುಳ್ಳಿ ಕಾಳು ಹಾಕಿರಳ್ ನಾನು. ಹ್ಞೂ ನೋಡಮ್ ಬೇಕಾ ಬಿಟ್ಟು ಸೆಲ್ಲಿತ್ ನಮ್ಮ ಅಯ್ಯಪ್ಪಂಗೆ ಬಡ್ಕೊಂಡ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತ ಹಂಗೇನಿ. ಹ್ಞೂ ಹೆಂಗ ಸೆಲ್ಲಿದ್ಕೆ ನೋಡಿ ಇವತ್ತು ಸಂದು ಹುಳ್ಳಿ ಕಾಳು ಅದು ಮನಿಗೂ ಆದವು ಮಾರಕ್ಕೂ ಆಗ್ತವೆ. ಹಂಗಾರೆ ಹುಳ್ಳಿ ಕಾಳು ದುಡ್ಡೆಲ್ಲ ಲಸ್ಮಕ್ಕೋಗಿ. ಹ್ಞೂ ಮತ್ತೆ ಹ್ಞೂ ನಾನು ಅವಾಗ ಸೇವ್ದಾಳ್ ನಾನು. ಅಯ್ಯಪ್ಪ ಬ್ಯಾಡವೇ ಬೇಡ ಅಂದ ನೋಡಿ, ಇವತ್ತು ತಿರ್ಗ್ ನೋಡಿಲ್ಲ. ಅದಕ್ಕೆ ಕೂಲಿ ಒಂದು ಕೊಡ ಮಾರಯ್ಯ ಕೊಯ್ಸಾಕಿ ನಾನೆಲ್ಲನ ಕಣ್ದಕ್ಕೆ ಹಾಕ್ಯಂಡು ನಾನೇನೆ ಎಲ್ಲನ ಬಡ್ಕೊಂಡು ನಾನೇ ಒಣಗಾಕ್ಯಂಡು ಎಲ್ಲ ನಾನೇ ತೂರ್ ಕೆಂಪ್ನಿ ಅಂತ ಹೇಳೈನಿ. ಹಾಂ ಅದಕ್ಕೇನೆ ಕೂಲಿ ಒಂದು ಕೊಡ್ತೀನಿ ಅಂತ ಹೇಳೇನಯ್ಯಪ್ಪ. ಮಾರಿದ್ಮೇಲೆ ಕೊಡ್ಬೇಕು ಅದನ್ನೂ. ಹ್ಞೂ ಅಂತ ಕೂಲಿ ಕೊಡಕ್ಕೆ ದುಡ್ಡಿಲ್ಲ, ಅದನ್ನ ಹುಳ್ಳಿ ಕಾಳು ಮಾರಿದ್ಮೇಲೆ ಅದನ್ನ ದುಡ್ಡು ಕೊಡ್ಬೇಕು ಅಯ್ಯಪ್ಪಗೆ. ಏನ್ ಬಿಡಮ್ಮ, ಏನು ಲಾಸ್ ಆಗ್ಲಿಲ್ಲ ಹೇಳು. ಏನು ಕಳೆ ತೆಗಿಯಕ್ಕೆ ದುಡ್ಡು ಇಕ್ಕಿಲ್ಲ, ಏನು ಬಿತ್ತಕ್ಕೆ ದುಡ್ಡು ಇಕ್ಕಿಲ್ಲ, ಸುಮ್ಮನೆ ಸೆಲ್ ಕೈ ಬಿಟ್ರೆ ಅದು ನೀರು ಇಕ್ಕಿಲ್ಲ, ಏನಿಲ್ಲ. ಹಾಂ ಮಸ್ತ್ ಹುಳ್ಳಿ ಕಾಳು ಆಗ್ತಾವೆ. ಹ್ಞೂ ಸೆಲ್ ಮಾ ಸೆಲ್ ಬಿಟ್ಟಿರೋದು ಮಾಕಾನಿ ಅಮ್ಮ ಬಂದು ಅಲ್ಲಿ ಕಡೆ ತಿರ್ಗುನು ನೋಡಿಲ್ಲ. ಅಯ್ಯೋ ಅಷ್ಟನ್ ಕುರಿಯರ್ ಮರಿಯರ್ ಮೇಸಿರೋ ಏನು. ಹಾಂ ಮೇಯ್ಸ್ಕೊಂಡು ನೋಡಮ್ಮ ಯೋಸಂದು ಹುಳ್ಳಿ ಕಾಳಾಗ್ಯಾವಿ. ಸೆಲ್ಲಿ ಸುಮ್ಮನೆ ಸೆಲ್ಲಿ ಒಳ ವಾಲಿನ್ನೇ ಬೀಳ್ಬಿಡೋದು ಅಂತ ಹೇಳಿ ಸೆಪ್ಪೆ ಸೆಲ್ತ್ನಿ ಅಂದ ನಮ್ಮಯ್ಯಪ್ಪ. ಹ್ಞೂ ಸೆಪ್ಪೆ ಹಾಕಪ್ಪ ಅಂದು ಅದನ್ನೂ ಆಗಲ್ಲ ಅಂತಂದ ಅಯ್ಯಪ್ಪ. ಯಾರೋ ತಮ್ಮಲ್ಲ ಅಂದ್. ಇವಾಗ ನೋಡು ಹುಲ್ಲಿಲ್ಲ ಅಂತ ದನ ಕರುಗಳಿಗೆ ಸೆಪ್ಪೆ ಅದು ಇದು ಮಸ್ತಾಗಿ ಕೇಳ್ತಾರೆ. ನಾನು ಹುಳ್ಳಿ ಕಾಳು ಅಂತ ಸುಮ್ಮನೆ ಸೆಲ್ಲಿ ಕೈ ಬಿಟ್ಟೆ ಯೋ ಸಂದು ಹುಳ್ಳಿ ಕಾಳು ಅದು. ಹ್ಞೂ ನೋಡ ಹಂಗೆ ಮತ್ತೆ ಮಾಡ್ಬೇಕಂತ ಮಾಡಿದಾಗ ಆಗಲ್ಲ. ಹ್ಞೂ ಇವಾಗ ನಾನು ಸುಮ್ಮನೆ ಬೇಕಾ ಬಿಟ್ಟೆ ಅಮ್ಮ ಸೆಲ್ ಬಿಟ್ಟೆ, ಒಂದು ಕಳೆನೂ ತೆಗಿಲಿಲ್ಲ, ನೀರಿಕ್ಲಿಲ್ಲ, ಏನಿಲ್ಲ. ಮುಳ್ಳಿ ಕಾಳಿಗೆ ಆತ ಮಾಡಲಿಲ್ಲ ಅಂದ್ರೂ ಹುಳ್ಳಿ ಕಾಳು ಆಗ್ತಾವ, ಮನೆಗೂ ಆಗ್ತವೆ ಇದಕ್ಕೂ ಆಗ್ತಾವೆ ಮಾರಕ್ಕೆ. ಹ್ಞೂ ಇವತ್ತು ನೋಡಿ ಹೊಸ ಒಂದು ಹುಳ್ಳಿ ಕಾಳು ಅದು. ಹ್ಞೂ ಈ ಒಂದು ಎರಡು ದಿನ ಪಾಟ್ ಇವಾಗ ಇನ್ನೇನು ಎರಡು ದಿನ ಕೊಯ್ಯೋದು ಹಿಡಿತೈತೆ, ಎರಡು ದಿನ ಒಣಗ ಒಂದಿನ ಒಣಗಾಕಿ ಒಂದಿನ ಬಡದು ತೂರ್ಕೆಮದು ಅದು ಇದು ಮಾಡಿರಿ ಹಾಂ ತಮ್ಮ. ಹಾಂ ಅಷ್ಟೇನಿ. ಏನು ಹುಳ್ಳಿ ಕಾಳು ದೊಡ್ಡ ಸುಲಭ ಯಾವುದು ಇಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಒಳ್ಳೆಗೆಲ್ಲನ ಹುಳ್ಳಿ ಕಾಳ ಹಾಕಿರೋದೆಲ್ಲ ಕೊಯ್ಕೆಂಬ್ತಾರೆ. ಹ್ಞೂ ಈ ಕಾಲದಾಗೆ ಕೊಯ್ಕೆಂಬದೆಲ್ಲನ ಹಾಕಿ ಇವಾಗ ನಾವು ಹಾಕಿದ್ವಿ, ವಾಲಿನ್ನೇ ಬೀಳ್ಬಿಡೋದು ಅಂತ ಹೇಳಿ ಹುಳ್ಳಿ ಕಾಳು ಚೆಲ್ಲಿದ್ದೆ, ಮಸ್ತ್ ಹುಳ್ಳಿ ಕಾಳಾಗಿ. ಹ್ಞೂ ಎಪ್ಪತ್ತೈದು ರೂಪಾಯಿ ಸೇರು. ಅದಕ್ಕೆ ಎಲ್ಲ ನಾನಿ ಕೊಡು ನಾನಿ ಕೊಡು ಅಂತಾರೆ. ನಮ್ಮಯ್ಯ ಬೇಡವೇ ಬೇಡ ಅಂದ. ಹಾಕಿದ್ಕೆ ಇವತ್ತೇ ಸಕಂದು ಹುಳ್ಳಿ ಕಾಳು ಅದು. ಹ್ಞೂ ನಿಮಗೂ ಏನಾನ ಬೇಕಿ ಹುಳ್ಳಿ ಕಾಳು ಬೇಕಿದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.